ಹಲೋ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸಿಂಪಲ್ ಆಗಿರುವಂಥ ಬದನೆಕಾಯಿ ಎಣ್ಣೆಗಾಯಿ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಇದನ್ನ ನೀವು ದಿಢೀರಾಗಿ ಯಾರಾದರೂ ನೆಂಟರು ಬಂದಾಗ ತುಂಬಾನೇ ಕಡಿಮೆ ಸಮಯದಲ್ಲಿ ತುಂಬಾನೇ ಸುಲಭವಾಗಿ ನೀವು ಇದನ್ನ ಮಾಡ್ಕೊಳ್ಬೋದು. ರುಚಿ ಅಂತೂ ತುಂಬಾನೇ ಅದ್ಭುತವಾಗಿರುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆಗೂ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಬನ್ನಿ, ಈ ಬದನೆಕಾಯಿ ಎಣ್ಣೆಗಾಯಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಈ ಬದನೆಕಾಯಿ ಎಣ್ಣೆಗಾಯಿ ಮಾಡೋದಕ್ಕೆ ನಾನು ಗುಂಡು ಬದನೆಕಾಯಿ ಅಂದರೆ ಈ ಥರ ಬದನೆಕಾಯಿನ ತಗೊಂಡಿದ್ದೀನಿ. ಸ್ವಲ್ಪ ಮಟ್ಟಿಗೆ ತುಂಬನ್ನ ಕಟ್ ಮಾಡಿ ನೋಡಿ, ಈ ರೀತಿಯಾಗಿ ಬದನೆಕಾಯಿ ಎಣ್ಣೆಗಾಯಿಗೆ ಬೇಕಾಗೋ ಥರ ಕಟ್ ಮಾಡಿಬಿಟ್ಟು ನಾವು ಇದನ್ನ ಉಪ್ಪು ಹಾಕಿರೋ ನೀರು ಒಳಗಡೆ ತೆಗೆದಿಟ್ರೆ ಇದು ಕಪ್ಪಾಗೋದಿಲ್ಲ. ಒಂದ್ಸಲ ಕಟ್ ಮಾಡುವಾಗ ಒಳಗೆಲ್ಲ ಹುಳುಕು ಇದೆಯಾ ಅಂತ ಚೆಕ್ ಮಾಡಿ, ಯಾಕೆಂದ್ರೆ ಒಳಗೂ ಕೂಡ ಒಂದೊಂದ್ಸಲ ಹುಳುಕಿರುತ್ತೆ. ಹಾಗಾಗಿ ಚೆನ್ನಾಗಿ ಓಪನ್ ಮಾಡಿ ಒಂದ್ಸಲ ಚೆಕ್ ಮಾಡಬೇಕಾಗುತ್ತೆ. ಹುಳುಕಿಲ್ಲ ಅಂದಾಗ ನೀರಲ್ಲಿ ಹಾಕೊಂಬಿಡಿ. ಇದೇ ಥರ ಅರ್ಧ kg ಬದನೆಕಾಯಿನ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಅಗಲವಾಗಿರೋ ಬೌಲ್ಗೆ ಹುರಿದಿಟ್ಕೊಂಡಿರೋ ಶೇಂಗಾ ಅಂದರೆ ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಒಂದು ಅರ್ಧ ಬಟ್ಲಷ್ಟು ಹಾಕೊಳ್ತಾ ಇದ್ದೀನಿ. ಅಂದರೆ ಅಂದಾಜು ಒಂದು 6 ಚಮಚದಷ್ಟಿದೆ ಶೇಂಗಾ ಪುಡಿ, ಹುರಿದಿರೋಂಥ ಕಡಲೆಕಾಯಿ ಬೀಜದ್ದು ಸಿಪ್ಪೆ ತೆಗೆದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ರಫ್ ಆಗಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೆ. ಅದನ್ನೇ ಅರ್ಧ ಬಟ್ಲಷ್ಟು ನಾವೀಗ ಇದಕ್ಕೆ ಹಾಕೊಳ್ಳೋಣ. ಈ ಥರ ಶೇಂಗಾ ಪುಡಿ ಹಾಕಿ ಮಾಡೋದ್ರಿಂದ ದಿಢೀರಾಗಿ ಮಾಡ್ಕೊಳ್ಬೋದು. ಹಾಗೆಯೇ 1/4 ಕಪ್ನಷ್ಟು ಅಂದರೆ ಒಂದು 4 ಚಮಚದಷ್ಟು ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟನ್ನು ಹಾಕೊಂಡಿದ್ದೀನಿ. ಮತ್ತು 2.5 ಚಮಚದಷ್ಟು ರುಚಿಗೆ ತಕ್ಕ ಹಾಗೆ ಅಚ್ಚ ಖಾರದ ಪುಡಿ ಹಾಕೊಳ್ಳಿ, ಸ್ವಲ್ಪ ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. 1 ಚಮಚದಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ. 1/4 ಚಮಚ ಅರಿಶಿನ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, 1 ಚಮಚದಷ್ಟು ಧನಿಯಾ ಪುಡಿ, 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೆಶ್ ಆಗಿ ಮಾಡ್ಕೊಂಡಿರೋವಂಥದ್ದು, 2 ಈರುಳ್ಳಿಯನ್ನ ಸಣ್ಣದಾಗಿ ಕತ್ತರಿಸಿ ಇಟ್ಕೊಂಡಿದ್ದೀನಿ. ಅದರಲ್ಲಿ 1 ಈರುಳ್ಳಿ ಇವಾಗ ಹಾಕೊಳ್ತೀನಿ, ಇನ್ನ 1 ಈರುಳ್ಳಿ ಒಗ್ಗರಣೆಗೆ ಹಾಕೊಳ್ತೀನಿ. ಮತ್ತೆ ಸಣ್ಣದಾಗಿ ಕತ್ತರಿಸಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಒಂದು ಅರ್ಧ ಕಪ್ನಷ್ಟು ಹಾಕೊಂಡಿದ್ದೀನಿ. 1 ಚಮಚದಷ್ಟು ಬೆಲ್ಲ ಹಾಕೊಳ್ಳೋಣ. ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕೊಂಡಿದ್ದೀನಿ. 1 ಚಮಚ ಗರಂ ಮಸಾಲ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಿದಾದ್ರೂ ಹಾಕೊಳ್ಳಿ, ಇಲ್ಲ ಪ್ಯಾಕೆಟ್ಸ್ ಆದ್ರೂ ಹಾಕೊಳ್ಳಿ. ಹಾಗೆಯೇ ಹುಣಸೆ ರಸವನ್ನ ಕೂಡ ಒಂದು 2ರಿಂದ 3 ಚಮಚದಷ್ಟು ಹಾಕೊಳ್ಬೇಕಾಗತ್ತೆ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ತೇವಾಂಶದಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಟ್ರೈ ಮಾಡೋಣ. ನಿಮಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಒಣ ಒಣ ಅನ್ಸಿದ್ರೆ ಸ್ವಲ್ಪ ನೀರು ಚಿಮ್ಕಿಸ್ಕೊಳ್ಳಿ ಸಾಕು. ನಾನು ಹುಣಸೆ ರಸ ಎಲ್ಲ ಹಾಕಿದ್ನಲ್ಲ, ಆ ನೀರಲ್ಲೇ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಒಳ್ಳೆ ಪೇಸ್ಟ್ ತಯಾರಾಗಿದೆ. ಈ ಪೇಸ್ಟ್ನ ನಾನು ಬದನೆಕಾಯಿ ಎಣ್ಣೆಗಾಯಿ ಒಳಗಡೆ ಹಾಕೊಳ್ತಾ ಹೋಗ್ತೀನಿ. ಈ ಮಸಾಲೆನೆಲ್ಲ ಚೆನ್ನಾಗಿ ತುಂಬಬೇಕು. ಎಷ್ಟು ಜಾಸ್ತಿ ಹಿಡಿಸುತ್ತೋ ಅಷ್ಟು ತುಂಬ್ತಾ ಹೋಗಿ. ಪ್ರತಿಯೊಂದು ಬದನೆಕಾಯಿಗೂ ಇದೇ ರೀತಿಯಾಗಿ ತುಂಬ್ಕೊಳ್ಬೇಕು. ತುಂಬಿದ ಮೇಲೂ ಅರ್ಧ kg ಬದನೆಕಾಯಿಗೆ ತುಂಬಿದ ಮೇಲೂ ಕೂಡ ಮಸಾಲೆ ಇನ್ನೂ ಉಳಿಯುತ್ತೆ. ಅದನ್ನು ಕೂಡ ನಾವು ಎಣ್ಗಾಯಿಗೆನೆ ಗ್ರೇವಿಯಾಗಿ ನಾವು ಬಳಸ್ಕೊಳ್ಬೋದು. ಈಗ ನೋಡಿ, ಪ್ರತಿಯೊಂದು ಬದನೆಕಾಯಿನೂ ಕೂಡ ನಾನು ಮಸಾಲೆ ತುಂಬಿಟ್ಟಿದ್ದೀನಿ. ಇನ್ನ ಸ್ವಲ್ಪ ಮಸಾಲೆ ಕೂಡ ಉಳಿದಿದೆ. ಈಗ ಯಾವ ರೀತಿಯಾಗಿ ಬದನೆಕಾಯಿ ಎಣ್ಣೆಗಾಯಿ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ಗೆ ನಾನು ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಉಳಿಸಿಟ್ಟಿದ್ನಲ್ಲ ಒಂದು ಈರುಳ್ಳಿ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕತ್ತರಿಸಿ ಇಟ್ಕೊಂಡಿರ್ಬೇಕು. ಇದನ್ನ ಒಂದ್ 2 ನಿಮಿಷಗಳ ಕಾಲ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಹೊತ್ತು ಬೇಡ, 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಅದಾದ್ಮೇಲೆ ಗ್ಯಾಸ್ ಫ್ಲೇಮ್ನ ಪೂರ್ತಿಯಾಗಿ ಸಣ್ಣ ಮಾಡಿಬಿಡಿ. ಪೂರ್ತಿ ಸಣ್ಣ ಮಾಡಿಬಿಟ್ಟು ಒಂದೊಂದೇ ತುಂಬಿರೋ ಮಸಾಲೆ ತುಂಬಿರೋ ಅಂಥ ಬದನೆಕಾಯಿನ ಪಕ್ಕ ಪಕ್ಕ ಇಟ್ಕೊಳ್ತಾ ಹೋಗೋಣ. ಯಾಕೆಂದರೆ ಬದನೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಲ್ಲ ಸೈಡ್ಗೂ. ಹಾಗಾಗಿ ಕೆಳಗಡೆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಈಗ ಬದನೆಕಾಯಿನ ಒಂದ್ರ ಪಕ್ಕ ಒಂದ್ರ ಪಕ್ಕ ಇಟ್ಕೊಳ್ತಾ ಹೋಗ್ತಾ ಇದ್ದೀನಿ. ಈಗ ಈ ಮಸಾಲೆನ ನಾನು ಉಳಿದಿರೋ ಮಸಾಲೆನ ಕೊನೆಯಲ್ಲಿ ಹಾಕೊಳ್ತೀನಿ. ಮೊದಲು ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಆಗ್ಲೇ ಬದನೆಕಾಯಿ ಎಣ್ಣೆಗಾಯಿ ರುಚಿ ತುಂಬ ಚೆನ್ನಾಗಾಗೋದು. ಆಗಾಗ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬದನೆಕಾಯಿ ಎಲ್ಲ ಕಡೆನೂ ಕಲರ್ ಚೇಂಜ್ ಆಗುತ್ತೆ ಅಂತ ಅನ್ಸುತ್ತಲ್ಲ, ಒಂದು 30% ಅಷ್ಟು ಬೆಂದಿದೆ ಅಂತ ಅನ್ಸುತ್ತಲ್ಲ, ಆಗ ನಾವು ಉಳಿದಿರೋಂಥ ಮಸಾಲೆನ ಹಾಗೆ ಹಾಕೊಂಡ್ಬಿಡೋಣ. ಪೂರ್ತಿ ಮಸಾಲೆ ಹಾಕೊಂಬಿಡಿ. ಅದೇ ಬೌಲ್ಗೆನೆ ನೀರು ಹಾಕಿ ತೊಳೆದು ಆಮೇಲೆ ನೀರನ್ನು ಕೂಡ ನಾನು ಸೇರಿಸ್ಕೊಳ್ತೀನಿ. ನೋಡಿ, ಒಂದು ಅರ್ಧ ಕಪ್ನಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಈಗ ಒಂದ್ಸಲ ನಿಧಾನವಾಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ನೀರನ್ನು, ಮತ್ತೆ ಉಳಿದಿರೋ ಮಸಾಲೆ ಹಾಕಿದ್ವಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು 15 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. 15 ನಿಮಿಷದಲ್ಲಿ ಪ್ರತಿ 5 ನಿಮಿಷಕ್ಕೊಮ್ಮೆ ನೀವು ಮುಚ್ಚಳ ತೆಗೆದು ಒಂದ್ಸಲ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಿ. ಏಕೆಂದರೆ ಶೇಂಗಾ ಬೀಜದ ಪುಡಿ ಹಾಕಿರೋದ್ರಿಂದ ಹೊತ್ತೋ ಚಾನ್ಸಸ್ ಬೇಗ ಇರುತ್ತೆ. ಹಾಗಾಗಿ ಆಗಾಗ ನೋಡ್ತಾ ಇರಿ. ನೋಡಿ, ಈಗ ಬದನೆಕಾಯಿ ಎಣ್ಣೆಗಾಯಿ ತಯಾರಾಗ್ಬಿಡದೆ, ಹೆಚ್ಚು ಕೆಲಸನೇ ಇಲ್ಲ ಅಲ್ಲ, ಎಷ್ಟು ಸುಲಭವಾಗಿ ತಯಾರಾಗುತ್ತೆ. ಆ ಬದನೆಕಾಯಿ ಎಣ್ಣೆಗಾಯಿ ರಸ ನೋಡಿದ್ರಂತೂ ಬಾಯಲ್ಲಿ ನೀರು ಬರ್ತಿದೆ. ರುಚಿ ಅಂತೂ ತುಂಬಾನೇ ಅದ್ಭುತವಾಗಿತ್ತು. ನಮ್ಮನೇಲಿ ನಾನು ಇದನ್ನ ಅಕ್ಕಿ ರೊಟ್ಟಿ ಜೊತೆಗೆ ಮಾಡ್ಕೊಂಡಿದ್ದೆ. ನೀವಂತೂ ಜೋಳದ ರೊಟ್ಟಿ, ಚಪಾತಿ ಯಾವ್ದ್ರ ಜೊತೆಗಾದ್ರೂ ಮಾಡ್ಕೊಂಡು ಟ್ರೈ ಮಾಡಿ, ತುಂಬ ಅದ್ಭುತವಾಗಿ ಬರುತ್ತೆ. ಹಾಗೇನೆ ದಿಢೀರಾಗಿ ಸಿಂಪಲ್ ಆಗಿರೋ ಮೆಥಡಲ್ಲಿ ನೀವು ಕೂಡ ಮಾಡ್ಕೊಳ್ಬೋದು. ನೆಂಟ್ರು ದಿಢೀರ್ ಅಂತ ಬಂದಾಗ ಈ ಬದನೆಕಾಯಿ ಎಣ್ಣೆಗಾಯಿನ ನೀವು ಮಾಡ್ಕೊಟ್ಬಿಟ್ರೆ ಬೆರಳು ಚೀಪ್ಕೊಂಡು ತಿನ್ನೋದಂತೂ ಖಂಡಿತ, ಅಷ್ಟು ರುಚಿಯಾಗಿರುತ್ತೆ. ನಿಮ್ಗೆಲ್ಲರಿಗೂ ಇವತ್ತಿನ ಈ ದಿಢೀರ್ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.